Zohran Mamdani Hindu ದ್ವೇಷ ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಇವನ ಮೋದಿ ದ್ವೇಷ ಅಂತಿಂತದ್ದಲ್ಲ. ಮುಸ್ಲಿಮರ ಹತ್ಯಾಕಾಂಡ ಮಾಡೋದಕ್ಕೆ ನರೇಂದ್ರ ಮೋದಿ ಸಂಚು ರೂಪಿಸಿದ್ರಂತೆ.
Narendra Modi helped to orchestrate what was a mass slaughter of Muslims in Gujarat.
ಗುಜರಾತ್ನಲ್ಲಿ ನಡೆದ ಹತ್ಯಾಕಾಂಡದಲ್ಲಿ ಮುಸ್ಲಿಮರು ಮಾತ್ರ ಸಾವನ್ನಪ್ಪಲಿಲ್ಲ, ಹಿಂದೂಗಳೂ ಸಾವನ್ನಪ್ಪಿದ್ರು. 59 ಹಿಂದೂ ಯಾತ್ರಿಕರನ್ನ ಜೀವಂತವಾಗಿ ಸುಟ್ಟಿತ್ತು ಈ ಮುಸ್ಲಿಂ ಗುಂಪು. ನರೇಂದ್ರ ಮೋದಿ ವಾರ್ ಕ್ರಿಮಿನಲ್ ಆದ್ರೆ ಶೆಹಬಾಜ್ ಶರೀಫ್, ಖಮೇನಿ ಏನು? ನಮಸ್ಕಾರ. ನ್ಯೂಯಾರ್ಕ್ನ ಮೇಯರ್ ಆಗೋದಕ್ಕೆ ಹೊರಟಿದ್ದಾನಲ್ವಾ Zohran Mamdani,
ಅವನ ಹಳೇ ಮಾತುಗಳನ್ನು ಕೇಳಿಸ್ಕೊಂಡ್ರೆ ಅವನು ಎಷ್ಟು ಡೇಂಜರಸ್ ಅನ್ನೋದು ಗೊತ್ತಾಗುತ್ತೆ.
ಅವನ ಮೋದಿ ದ್ವೇಷ, ಹಿಂದೂ ದ್ವೇಷ ಹೇಗಿದೆ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ. ಈ ಹಿಂದೆ ಇದೇ Zohran Mamdani Narendra ಮೋದಿ ಅವರ ವಿರುದ್ಧ ಯಾವ ರೀತಿಯಾಗಿ ಕಿಡಿಕಾರಿದ್ದ ಅನ್ನೋದು ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದ್ಸಲ ಈ ವಿಡಿಯೋ ನೋಡ್ಕೊಂಡು ಬನ್ನಿ.
My father, his family comes from Gujarat in India, and his family is Muslim, I'm Muslim. And Narendra Modi helped to orchestrate what was a mass slaughter of Muslims in Gujarat to the extent that we don't even believe there are Gujarati Muslims anymore. And when I tell someone that I am, it's a shock to them that that is even the case. And this is someone who we should view in the same manner that we do Benjamin Netanyahu. This is a war criminal.
ನೋಡಿದ್ರಲ್ವಾ ಇವನ್ ಹೇಳಿದ್ದು, ಗುಜರಾತ್ನಲ್ಲಿ ನರೇಂದ್ರ ಮೋದಿಯವರ ಸಹಕಾರದಲ್ಲಿ ನಡೆದಂತಹ ಹತ್ಯಾಕಾಂಡ ಯಾವ ರೀತಿಯಾಗಿ ಆಯಿತು ಅಂತ ಕೇಳಿದ್ರೆ, ಗುಜರಾತ್ನಲ್ಲಿ ಇವತ್ತು ಮುಸ್ಲಿಮರೇ ಇಲ್ಲ, ನಾನೊಬ್ಬ ಗುಜರಾತ್ನ ಮುಸ್ಲಿಂ ಅಂತ ಹೇಳಿದ್ರೆ ಜನರಿಗೆ ಆಶ್ಚರ್ಯ ಆಗುತ್ತೆ, ಜನರು ನಂಬೋದೇ ಇಲ್ಲ ಅಂತ ಇವನು ಹೇಳ್ತಾನೆ. ಆದ್ರೆ ಅಸಲಿ ವಿಚಾರ ಏನು ಅಂತ ಹೇಳಿದ್ರೆ, 2002ರಲ್ಲಿ ಗುಜರಾತ್ನಲ್ಲಿ ನಡೆದಂತಹ ಹಿಂಸಾಚಾರದಲ್ಲಿ ಮುಸ್ಲಿಮರು ಮಾತ್ರ ಸತ್ತಿಲ್ಲ, ಅದರಲ್ಲಿ ಹಿಂದೂಗಳು ಕೂಡ ಸಾವನ್ನಪ್ಪಿದ್ದಾರೆ. 794 ಮುಸ್ಲಿಮರು, 294 ಹಿಂದೂಗಳು ಸಾವನ್ನಪ್ಪಿದ್ದಾರೆ. ಇದು ಬಹಳ ಭೀಕರವಾದಂತಹ ಘಟನೆ. ಆದ್ರೆ ಇದು ಮುಸ್ಲಿಮರ ನರಮೇಧ ಅಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲಿ ಹಿಂದೂಗಳು ಸಾವನ್ನಪ್ಪಿದ್ದಾರೆ. ಈ ವಿಚಾರವನ್ನ ಈ ಜೊಹ್ರಾನ್ ಮರ್ತಿದ್ನೋ ಏನೋ, ಅದಕ್ಕಾಗಿ ಈ ವಿಚಾರವನ್ನ ಉಲ್ಲೇಖನೆ ಮಾಡ್ಲಿಲ್ಲ ಅವನು. ನೋಡಿ, ಅವನು ಏನ್ ಹೇಳಿದ್ದ ಅಂತಂದ್ರೆ, ಗುಜರಾತ್ನಲ್ಲಿ ಮುಸ್ಲಿಮರೇ ಇಲ್ಲ ಅಂತ ಹೇಳಿದ್ದ. ಆದ್ರೆ ಅವನು ಹೇಳದೇ ಇರುವಂತಹ ವಿಚಾರ, ಅವನು ಮುಚ್ಚಿಟ್ಟ ವಿಚಾರ ಯಾವುದು ಅಂದ್ರೆ, ಗುಜರಾತ್ನಲ್ಲಿ ಮುಸ್ಲಿಮರ ಜನಸಂಖ್ಯೆಯಲ್ಲಿ ಆಗಿರುವಂತಹ ಹೆಚ್ಚಳ. 2001ರಲ್ಲಿ 40 ಲಕ್ಷ ಇದ್ದಂತಹ ಮುಸ್ಲಿಮರ ಜನಸಂಖ್ಯೆ 2011ಕ್ಕೆ 60 ಲಕ್ಷ ಆಗುತ್ತೆ. ಇವನು ನರೇಂದ್ರ ಮೋದಿಯವರೇ ಮುಸ್ಲಿಮರ ಹತ್ಯಾಕಾಂಡ ನಡೆಸಿದ್ದು ಅಂತ ಹೇಳ್ತಾನಲ್ವಾ, ಈ ಅಂಕಿಅಂಶ ನೋಡಿದ್ರೆ ಮೋದಿಯವರ ಪ್ಲಾನ್ ಸಕ್ಸಸ್ಫುಲ್ ಆಗಿಲ್ಲ. ಯಾಕಂತ ಹೇಳಿದ್ರೆ 40 ಲಕ್ಷ ಇದ್ದಂತಹ ಮುಸ್ಲಿಮರ ಜನಸಂಖ್ಯೆ 60 ಲಕ್ಷಕ್ಕೆ ಏರಿಕೆ ಆಗಿದೆ. ಈ ವಿಡಿಯೋದಲ್ಲಿ ಜೊಹ್ರಾನ್ ಇಂಟರ್ವಲ್ನ ನಂತರ ಏನ್ ನಡೀತು ಅದನ್ನೇ ಹೇಳ್ತಾ ಇದ್ದಾನೆ ಬಿಟ್ರೆ ಇಂಟರ್ವಲ್ಗೂ ಮೊದಲು ಏನ್ ನಡೆದಿತ್ತು ಘಟನೆ ಅದನ್ನ ಹೇಳ್ತಾನೆ ಇಲ್ಲ. ಅದನ್ನ ನಾನ್ ಹೇಳ್ತೀನಿ. ಗುಜರಾತ್ನಲ್ಲಿ ಹಿಂದೂ ಯಾತ್ರಿಕರಿದ್ದಂತಹ ಟ್ರೈನನ್ನ 2000ಕ್ಕೂ ಅಧಿಕ ಜನರಿದ್ದಂತಹ ಒಂದು ಮುಸ್ಲಿಂ ಪುಂಡರ ಗುಂಪು ಸುತ್ತುವರಿಯುತ್ತೆ. ನೂರಾರು ಹಿಂದೂಗಳ ಮೇಲೆ ಈ ಮುಸ್ಲಿಮರ ಗುಂಪು ಹಲ್ಲೆಯನ್ನ ನಡೆಸುತ್ತೆ. 59 ಹಿಂದೂಗಳನ್ನ ಜೀವಂತವಾಗಿ ಸುಡ್ತಾರೆ. ಇದರಿಂದ ಕೋಪಗೊಂಡಂತಹ ಹಿಂದೂಗಳು ಗುಜರಾತ್ನಲ್ಲಿ ಪ್ರತೀಕಾರವನ್ನ ತೀರಿಸೋದಕ್ಕಾಗಿ ಹಿಂಸಾಚಾರವನ್ನ ನಡೆಸ್ತಾರೆ. ಈ ಜೊಹರಾನ್ ಮುಸ್ಲಿಮರ ಹತ್ಯಾಕಾಂಡ ನಡೆಸಿದ್ರು ಅಂತ ಹೇಳ್ತಾನಲ್ವಾ, ಅವನಿಗೆ ಗೊತ್ತಾಗಬೇಕಾಗಿರುವಂತಹ ಒಂದು ವಿಷಯ ಇದೆ. ಅದೇನು ಅಂತ ಹೇಳಿದ್ರೆ, 1981ರಿಂದ 2001ರವರೆಗೆ ಭಾರತದಲ್ಲಿ ಒಟ್ಟು 18 ಹತ್ಯಾಕಾಂಡಗಳು ನಡೆಯುತ್ತೆ. ಯಾರ ಹತ್ಯಾಕಾಂಡ? ಹಿಂದೂಗಳ ಹತ್ಯಾಕಾಂಡ. ಹತ್ಯಾಕಾಂಡವನ್ನ ನಡೆಸಿದ್ದು ಯಾರು? ಕೆಲವು ಮುಸ್ಲಿಂ ಪುಂಡರ ಗುಂಪು. ಮೋದಿಗೆ ಬೈಯುವಂತಹ ಭರದಲ್ಲಿ ಈ ವಿಚಾರಗಳೆಲ್ಲ ಆ ಮಮ್ದಾನಿಗೆ ನೆನಪಿಗೆ ಬರ್ಲಿಲ್ವೋ ಏನೋ, ಹಾಗಾಗಿ ಈ ವಿಚಾರಗಳನ್ನ ಅವನು ಪ್ರಸ್ತಾಪನೆ ಮಾಡಲಿಲ್ಲ. ತಮ್ಮ ಮೇಲೆ ದಾಳಿ ಮಾಡಿದ್ರು ಅಂತ ಹೇಳಿ ಇಸ್ರೇಲ್ ಗಾಜಾ ಪಟ್ಟಿಯ ಮೇಲೆ ದಾಳಿ ಮಾಡ್ತು. ಇದನ್ನ ಈ ಜೊಹ್ರಾನ್ ಹತ್ಯಾಕಾಂಡ ಅಂತ ಹೇಳಿ ಕರೀತಾನೆ. ನರೇಂದ್ರ ಮೋದಿಯವರನ್ನ ಇವನು ವಾರ್ ಕ್ರಿಮಿನಲ್ ಅಂತ ಹೇಳಿ ಕರೀತಾನೆ. ಆದ್ರೆ ನರೇಂದ್ರ ಮೋದಿಯವರು ಭಾರತದ ಜನರಿಂದ ಮೂರನೇ ಬಾರಿಗೆ ಆಯ್ಕೆ ಆಗಿರುವಂತಹ ಪ್ರಧಾನಿ, ಡೆಮೋಕ್ರೆಟಿಕ್ ಆಗಿ ಆಯ್ಕೆ ಆದವರು ಅವರು. ಯಾರ್ ಸ್ವಾಮಿ ವಾರ್ ಕ್ರಿಮಿನಲ್ ಹಾಗಾದ್ರೆ? ಚೀನಾದ ಕ್ಸಿ ಜಿನ್ಪಿಂಗ್ ಸಾಮ್ರಾಜ್ಯದಲ್ಲಿ 1 ಲಕ್ಷಕ್ಕೂ ಅಧಿಕ ಮುಸ್ಲಿಮರನ್ನ ಚಿತ್ರಹಿಂಸಾ ಕೇಂದ್ರಗಳಲ್ಲಿ ಇಟ್ಟಿದ್ದಾರೆ. ಹಾಗಾದ್ರೆ ಇವನು ವಾರ್ ಕ್ರಿಮಿನಲ್ ಅಲ್ವಾ? ಖಮೇನಿ ಆಡಳಿತದಲ್ಲಿ ಮಹಿಳೆಯರನ್ನ ಗಲ್ಲಿಗೇರಿಸೋದಕ್ಕೂ ಮೊದಲು ಅವರ ಮೇಲೆ ಅತ್ಯಾಚಾರ ಮಾಡ್ತಾರಲ್ವಾ, ಅಂಥವರಿಗೆ ಇವನು ಏನೂ ಹೇಳಲ್ಲ. ಅಂಥವರು ವಾರ್ ಕ್ರಿಮಿನಲ್ಸ್ ಅಲ್ಲ. ಪಾಕಿಸ್ತಾನದ ಶೆಹಬಾಜ್ ಶರೀಫ್ ಆಡಳಿತದಲ್ಲಿ ಹಿಂದೂ ಹೆಣ್ಣು ಮಕ್ಕಳನ್ನ ಅಪಹರಣ ಮಾಡಿ ಅವರನ್ನ ಮತಾಂತರ ಮಾಡ್ತಾರಲ್ವಾ, ಇದ್ರ ಬಗ್ಗೆ ಇವನು ಏನು ಹೇಳಲ್ಲ. ಇವನು ವಾರ್ ಕ್ರಿಮಿನಲ್ ಅಲ್ಲ. ಹಿಂದೂಗಳು ರಕ್ತದ ಮಡುವಿನಲ್ಲಿರ್ಬೇಕಾದ್ರೆ, ಹಿಂದೂಗಳ ಮೇಲೆ ಹಿಂಸಾಚಾರ ನಡಿಬೇಕಾದ್ರೆ ಅದನ್ನ ಈ ಜೊಹ್ರಾನ್ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಈ ಹಿಂದೆ ಹಿಂದೂಗಳು ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು ಅಂತ ಏನೇನೋ ಮಾತನಾಡೋದಕ್ಕೆ ಶುರು ಮಾಡ್ತಾನೆ. ಅದೇ ಮುಸ್ಲಿಮರಿಗೇನಾದ್ರೂ ಆದ್ರೆ ಅದು ಹಿಂಸೆ, ನರಮೇಧ, ಹಿಂಸಾಚಾರ, ಅವ್ರು ಮಾಡಿದ್ದು ಇವ್ರು ಮಾಡಿದ್ದು ಇವ್ರು ಸಂಚು ರೂಪಿಸಿದ್ದು ಅಂತ ದೊಡ್ಡ ದೊಡ್ಡದಾಗಿ ಮಾತನಾಡ್ತಾನೆ. ಇಂಥವನು ಈಗ ನ್ಯೂಯಾರ್ಕ್ನ ಮೇಯರ್ ಆಗೋದಕ್ಕೆ ಹೊರಟಿದ್ದಾನೆ. ಇವನನ್ನ ಅಲ್ಲಿನ ಡೆಮೊಕ್ರೆಟಿಕ್ ಪಾರ್ಟಿ ಮೇಯರ್ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಘೋಷಿಸಿದೆ. ಇನ್ನು ದೇವ್ರೇ ಗತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.